ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮನೋಜ್ ಓಂ ಅಂತ, ಬಾಲು ಆಸ್ಪತ್ರೆ ಓನರ್ ಮಗ ಮಾತಾಡ್ತಿರೋದು. ಈ ಒಂದು ದಿನ ಭಾನುವಾರ ಆ, ನಮ್ಮ ಮಂಗಳವಾರಪೇಟೆ ಹನ್ನೊಂದನೇ ಕ್ರಾಸು ಅಪ್ಪು ಯೂತ್ಸ್ ಅಂತ ಒಂದು ಆ, ಸಂಘ ಇದೆ. ಒಂದು ಎಲ್ಲ ಯಂಗ್ ಎನರ್ಜೆಟಿಕ್ ಬಾಯ್ಸ್ ಎಲ್ಲ ಲೆವೆಂತ್ ಕ್ಲಾಸಲ್ಲಿ ಬಂದು ನಮಗೆ ಒಂದು ಗಣೇಶ ಆ, ಹಬ್ಬದ ಪ್ರಯುಕ್ತ ಒಂದು ಅನ್ನದಾನ ಇಟ್ಕೊಂಡಿದ್ದೀವಿ ಸರ್. ಒಂದು ಆ, ಏನೋ ನಿಮ್ಮ ಕಡೆಯಿಂದ ಏನಾದ್ರು ಮಾಡ್ಕೊಡೋಕ್ಕಾಗತ್ತಾ ಅಂತ ಕೇಳಿದ್ರು. ಆವಾಗ ನಾನು ನಮ್ಮ ಕಡೆಯಿಂದ ಏನಿದೆ, ಓದಿರೋದು ಡಾಕ್ಟ್ರಲ್ವ, ನನ್ನ ಕಡೆಯಿಂದ ನಾನು ನನ್ನ ಪ್ರೊಫೆಷನ್ ಪ್ರಕಾರ ಏನಿದೆ ಮಾಡ್ಕೊಡ್ತೀನಿ. ಎಲ್ಲರಿಗೂ ಫ್ರೀಯಾಗಿ blood sugar level, B P ಪರೀಕ್ಷೆ, ಇ ಸಿ ಜಿ ಮತ್ತು ಇವರು ರೋಟ್ರಿ ಕಡೆಯಿಂದ ಬ್ಲಡ್ ಡೊನೇಷನ್ ಕ್ಯಾಂಪ್ ಇಟ್ಕೊಂಡಿದ್ದಾರೆ. ಹಾಗೂ ಯಾರ್ಯಾರಿಗೆ ಔಷಧಿಗಳು ಅವಶ್ಯಕತೆ ಇತ್ತೋ ಅವ್ರಿಗೆಲ್ಲರಿಗೂ ಉಚಿತವಾಗಿ ಔಷಧಿ ಕೊಡ್ತಾ ಇದೀವಿ ಬಾಲು ಆಸ್ಪತ್ರೆ ವತಿಯಿಂದ. ಹಾಗೂ ಎಫ್ ಎಮ್ ಐ ಹಾಸ್ಪಿಟಲ್ ಕಡೆಯಿಂದ ಉಚಿತವಾಗಿ ಕಣ್ಣಿನ ತಪಾಸಣೆ ನಡೆಸ್ತಾ ಇದ್ದಾರೆ. ಹಾಗೂ ಬೇಕಾಗಿರೋ ವ್ಯಕ್ತಿಗಳಿಗೆ ಉಚಿತವಾಗಿ ಒಂದು ಸ್ಪೆಕ್ಟಿಕಲ್ಸ್ ಕೊಡ್ತಾ ಇದ್ದಾರೆ ಅವ್ರ ಕಡೆಯಿಂದ. ಸೊ ಅದೊಂದು ಉತ್ತಮವಾದ ಕೆಲಸ ಎಫ್ ಎಮ್ ಐ ಹಾಸ್ಪಿಟ್ಲಿಂದ. ಹಾಗೆಯೇ ಈ ಕ್ಯಾಂಪ್ಸ್ ಮಾಡೋದ್ರಿಂದ ಆ, ಏನಾಗುತ್ತೆ ಅಂತ ಹೇಳಿದ್ರೆ, ಎಷ್ಟೊಂದು ಜನ ಇವಾಗ ನಾನು ನೋಡ್ತಿರೋಂಗೆ ಇದು ನಮ್ಮದು ಎಂಟನೇ ಕ್ಯಾಂಪು, ಹತ್ತನೇ ಕ್ಯಾಂಪು ಇರ್ಬೋದು. ನಾವು ಕ್ಯಾಂಪ್ಸ್ ಮಾಡೋ ಸ್ಟಾರ್ಟ್ ಮಾಡ್ದಂಗಿಲ್ಲ ಉಚಿತ ಕ್ಯಾಂಪು ಯಾವ್ಯಾವ ಎಲ್ಲೆಲ್ಲಿ ಕ್ಯಾಂಪ್ ಮಾಡಿದೀವಿ, ಇಸ್ದಂಕ, ತಗಚ್ಕೆರೆ, ಮೋಳೆದೊಡ್ಡಿ, ನಾಗವಾರ ಇರ್ಬೋದು, ನಿನ್ನೆ ಹೊಂಗ್ನೂರಲ್ಲಿ ಮಾಡಿರೋದಿರ್ಬೋದು, ಆ, ಎಲ್ಲೇ ಮಾಡಿದ್ರು ಏನು ಏನು ಏನೊಂದು ನೋಡ್ತಾ ಇದ್ದೀನಿ ನಾನು ಅಂತ ಹೇಳಿದ್ರೆ, ಎಷ್ಟೊಂದು ಜನ ತೋರ್ಸ್ಕೊಳಕ್ಕೆ ಎದುರ್ಕೊಂಡು ತೋರಿಸ್ಕೊಳ್ತಾ ಇಲ್ಲ, ಹಾಸ್ಪಿಟಲ್ಗಳಿಗೆ ಹೋಗ್ತಾ ಇಲ್ಲ. ನಾವು ನೋಡಿದಾಗ five hundred sugars, four hundred sugars, three hundred sugars ಬರ್ತಾ ಇದೆ. ಆಮೇಲೆ ಅವ್ರಿಗೆ ತೊಂದರೆಗಳಿರುತ್ತೆ, ಕರ್ಕೊಂಡು ಹೋಗೋರ್ಗೆ ಪಾಪ ಯಾರು ಇರೋದಿಲ್ಲ. ಎಷ್ಟೊಂದು ಜನ ಮನೇಲಿ ಒಬ್ಬರೇ ಇರ್ತಾರೆ, ಮಕ್ಕಳೆಲ್ಲ ಬೆಂಗಳೂರಲ್ಲಿ ಇರ್ತಾರೆ. ಅಂಥವ್ರಿಗೆ ನಾವು ಕ್ಯಾಂಪ್ ಮಾಡೋದ್ರಿಂದ ನನಗೇನೋ ಒಂದು ಆ, ಗೊತ್ತಾಯ್ತು, ಅರ್ಥ ಅರಿವಾಯ್ತು ಅಂದ್ರೆ ನನಗೆ ಇನ್ನೂ ಜಾಸ್ತಿ ಮಾಡಬೇಕು ಅನ್ನಿಸ್ತು. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಜನ ನೆಗ್ಲೆಕ್ಟೆಡ್ ಇದ್ದಾರೆ ಪಾಪ, ಅವ್ರಿಗೆಲ್ಲ ಒಂದು ಒಳ್ಳೆ ಕೆಲಸ ಆಗ್ತಾ ಇದೆ. ಈ ಥರ ಹುಡುಗರು ಇವಾಗ ಅವರೇ ಮುಂದೆ ಬಂದು ಒಂದು ಹೆಲ್ತ್ ಕ್ಯಾಂಪ್ ಮಾಡ್ಕೊಡಿ ಅಂತ ಕೇಳಿದಾಗ ಅವರ ಏನೋ ಒಂದು ಇಂಟ್ರೆಸ್ಟ್ ಇದೆ ಗೊತ್ತಾಗುತ್ತೆ. ಸೊ ಹಂಗೆ ಮಾಡಿದಾಗ ಈ ಗೊತ್ ನೆಗ್ಲೆಕ್ಟ್ ಆಗ್ತಿರೋರಿಗೆಲ್ಲ ನಾವು ಅಲ್ಲೇ ಹೋಮ್ ಡೆಲಿವರಿ ಅಂತೀವಲ್ಲ, ಆ ಥರ ಒಂದು ಸರ್ವಿಸ್ ಕೊಡೋ ಒಂದು ಆ, ಸೌಭಾಗ್ಯ ಕೊಡ್ತಿದ್ದಾರೆ ಇವರೆಲ್ಲ ಹುಡುಗರೆಲ್ಲ ಸೇರಿಕೊಂಡು. ಅದೊಂದು ಒಳ್ಳೆ ಕೆಲಸ ಆಗ್ತಾ ಇದೆ. ಸೊ ನೆಕ್ಸ್ಟ್ ಇನ್ನ ಕ್ಯಾಂಪ್ಗಳು ತುಂಬ ಕ್ಯಾಂಪ್ಗಳು ಇಟ್ಕೊಳ್ತಾ ಇರ್ತೀವಿ ಬಾಲು ಆಸ್ಪತ್ರೆ ವತಿಯಿಂದ ಹಾಗೂ ಎಫ್ ಎಮ್ ಐ ಹಾಸ್ಪಿಟಲ್ ಕಡೆಯಿಂದ. ಸೊ ಎಲ್ಲೆಲ್ಲಿರುತ್ತೆ ಅನ್ನೋದು ನಾವು ಸೋಷಿಯಲ್ ಮೀಡಿಯಲ್ಲಿ ಹಾಕ್ತಾ ಇರ್ತೀವಿ ಮತ್ತು ಗ್ರೂಪ್ಸಲ್ಲಿ ಬರ್ತಿರುತ್ತೆ. ದಯವಿಟ್ಟು ನೋಡ್ಬಿಟ್ಟು ಯಾರ್ಯಾರಿಗೆ ಹೆಲ್ಪ್ ಆಗುತ್ತೆ ಅನ್ಸುತ್ತೋ, ಯಾರ್ಯಾರಿಗೆ ಬೇಕು ಅನ್ಸುತ್ತೋ ಅದು ಕಳ್ಸ್ಕೊಡಿ. ನಮ್ಮ ಕಡೆಯಿಂದ ಏನೇನು ಕಡಿಮೆ ರೇಟಲ್ಲಿ ಆಪ್ರೇಷನ್ಗಳು ಮಾಡೋಕ್ಕಾಗುತ್ತೋ, ಉಚಿತವಾಗಿ ಮೆಡಿಸಿನ್ಸ್ ಕೊಡೋಕ್ಕಾಗುತ್ತೋ ಎಲ್ಲ ನಮ್ಮ ಕಡೆಯಿಂದ ಮಾಡ್ಕೊಡ್ತೀವಿ ಅನ್ನೋ ಒಂದು ಧೈರ್ಯ ನನ್ನ ಕಡೆಯಿಂದ ಕೊಡ್ತೀನಿ. ನಮಸ್ಕಾರ.